ನಮಸ್ಕಾರ ವೀಕ್ಷಕರೇ, ನಾನು ನ್ಯಾಮತಿ ಪಟ್ಟಣದಲ್ಲಿರ್ತಕ್ಕಂಥ ಕೊಲ್ಲೂರು ಮೂಕಾಂಬಿಕಾ ದೇವಿ ಮತ್ತು ಉಚ್ಚಂಗಿ ಎಲ್ಲಮ್ಮ ದೇವಿಯ ದೇವಸ್ಥಾನವನ್ನು ತೋರಿಸುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ಕಳ್ಳರು ಸುಮಾರು 5 ಮನೆ ಮತ್ತು 2 ದೇವಸ್ಥಾನದ ಹಣವನ್ನು ಕದ್ದು ಒಯ್ದುವಂಥದ್ದು ಕೆಲಸ ಆಗಿದೆ. ಈ ದೇವಸ್ಥಾನದ ಅರ್ಚಕರನ್ನ ನಾವು ಕೇಳುವಂಥದ್ದು ಮಾಡ್ತೇವೆ. ನಮಸ್ಕಾರ, ಅಲ್ಲಿ ನಿಂತ್ಕೊಳ್ಳಿ ಅಂತ ಪೂಜಾರಿಗಳು.
ನಮಸ್ತೆ, ಹೇಳಿ.
ತಾವು ನಿಮ್ಮ ದೇವಸ್ಥಾನದ ಹಣವನ್ನ ನಿನ್ನೆ ದರೋಡೆಕೋರರು ರಾತ್ರಿ ಎಷ್ಟೊತ್ತೇ ಆಗಿದೆ ಅನ್ನೋ ಗೊತ್ತಿಲ್ಲ, ಕಳ್ಳತನ ಮಾಡಿದ್ದಾರೆ ಅಂತ ಏನು ಕೇಳ್ಪಟ್ಟಿದ್ದೀನಿ ಸರ್. ತಾವು ಎಷ್ಟು ಹಣವನ್ನು ನಿಮ್ಮ ದೇವಸ್ಥಾನದ ಹೋಗಿದೆ ಅಂತ ಹೇಳಿ?
ಹೌದು, ದೇವಸ್ಥಾನದ ಹುಂಡಿ ಹಣವನ್ನು ಮಾತ್ರ ಅವ್ರು ತೆಗೆದುಕೊಂಡೋಗಿದ್ದಾರೆ. ಹುಂಡಿಯಲ್ಲಿ ಎಷ್ಟಿತ್ತು ಅನ್ನೋದು ನಮಗೆ ನಿಖರವಾಗಿ ಗೊತ್ತಿಲ್ಲ. ಏಕೆಂದರೆ ಈಗ ಭಕ್ತರು ಮತ್ತು ನಮಗೆ ಕಾಣಿಕೆ ಬಂದಿದ್ದೆಲ್ಲ ಈ ಹುಂಡಿಯಲ್ಲೇ ಹಾಕ್ತಿರ್ತೀವಿ ನಾವು. ಹಾಗೆ ಅದರಲ್ಲಿ ಎಷ್ಟಿತ್ತು ಅಂತ ನಾವು ಎಣಿಕೆ ಮಾಡಲ್ಲ.
ಈ ಹುಂಡಿಯಲ್ಲಿರ್ತಕ್ಕಂಥ ಹಣವನ್ನ ಬಿಟ್ರೆ ಮತ್ತೆ ಬೇರೆದೇನು ತಮ್ಮ ಇಲ್ಲ?
ಬೇರೆ ಇನ್ನೇನು ತೊಗೊಂಡೋಗಿಲ್ಲ. ಈ ಸೆಪ್ರೇಷನ್ ಹೊಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆಗಿಲ್ಲ. ಆ ಹುಂಡಿಯಲ್ಲಿರೋದ್ರಿಂದ ಹುಂಡಿಯನ್ನು ಎಳ್ಕೊಂಡು ಹುಂಡಿಯಲ್ಲಿ ಇದ್ದಂಥ ದುಡ್ಡನ್ನೆಲ್ಲ ತಗೊಂಡು ಹೋಗಿದ್ದಾರೆ.
ಚೂರು ಮುಂದಕ್ಕೆ ಬರ್ರಿ ರೀ, ಮುಂದಕ್ಕೆ ಬಾ.
ತಾವು ಕಂಪ್ಲೇಂಟ್ ಕೊಡುವಂಥದ್ದು ತಾವುಗಳು ಮಾಡಿದರೆ ಹೇಗೆ ಅಂತ ಹೇಳಿ?
ಮಾಡಿದ್ವಿ. ಇಲ್ಲೆಲ್ಲ ಬೆಳಿಗ್ಗೆ ಹೊತ್ತಿತ್ತನ ಇಲ್ಲೆಲ್ಲ ಸಾಹೇಬರೆಲ್ಲ ಬಂದಿದ್ದರು.
ಬೆಳಗ್ಗೆಯಿಂದ ಎಲ್ಲ ಬಂದು
ಸಾಹೇಬ್ರಂದ್ರೆ ಯಾರು?
ಸರ್ಕಲ್ ಸಾಹೇಬರು, NSI, DSP ಅವರೆಲ್ಲ ಬಂದುಬಿಟ್ಟು,
ಅಲ್ಲಿ ಸಿಂಗಲ್ ಇದ್ರ ಸಿಂಗಲ್ ಪ್ರಿಂಟ್ ತಗೊಂತಾರಲ್ಲ,
ಅವರೆಲ್ಲ ಬಂದುಬಿಟ್ಟು ಇಲ್ಲೆಲ್ಲ ಪರಿಶೀಲನೆ ಮಾಡಿಕೊಂಡು
FSL ಅವರೆಲ್ಲ ಬಂದು.
ಪೊಲೀಸ್ ಇಲಾಖೆಯವರು ತಕ್ಷಣ ಸ್ಪಂದಿಸುವಂತ ಕೆಲಸ ತಾವು ಮಾಡಿದ್ದಾರೆ ಇಲ್ಲಿ ನ್ಯಾಮತಿ ಸ್ಟೇಷನ್.
ಸ್ಪಂದಿಸಿ ಮಾಡಿದ್ದಾರೆ. ನಾವು ಫೋನ್ ಮುಖಾಂತರ, ನಾವು ಹೋಗಿ ಕಂಪ್ಲೇಂಟೇ ಕೊಟ್ಟಿರಲಿಲ್ಲ. ಫೋನ್ ಮಾಡಿದ ತಕ್ಷಣವೇ ಅವ್ರು ಬಂದುಬಿಟ್ಟು ಇಲ್ಲೆಲ್ಲದನ್ನು ಪರಿಶೀಲನೆ ಮಾಡಿ ಇದು ಮಾಡ್ಕೊಂಡು ತೊಗೊಂಡೋಗಿದ್ದಾರೆ.
ಕಾನೂನಿನ ವ್ಯವಸ್ಥೆ ನಿಮ್ಮ ನ್ಯಾಮತಿ ಪಟ್ಟಣದಲ್ಲಿ ಸರಿಯಾಗಿದೆ ಅಂತ ಒಂದು ಅರ್ಥ ಆಗುತ್ತೆ.
ಖಂಡಿತ ಖಂಡಿತಲು ಅವರು ಪ್ರಾಮಾಣಿಕವಾಗಿ ಗೊತ್ತಿದ್ದನ ಪ್ರಯತ್ನ ಪಡ್ತಿದ್ದಾರೆ. ಹಗಲು ರಾತ್ರಿ ಎಲ್ಲ ಬೀಟ್ ಮಾಡ್ತಿರ್ತಾರೆ, ಆದರೂ ಅಚಾನಕ್ ಈ ರೀತಿ ಅನಿವಾರ್ಯ ಆಗಿರ್ತವೆ.
ಆದಷ್ಟು ಬೇಗ ಕಳ್ಳರನ್ನು ಹಿಡಿಬೇಕು ಅನ್ನೋದು ಕೂಡ ತಮ್ಮ.
ಪೊಲೀಸ್ನರಲ್ಲಿ ಗೊತ್ತಿದ್ದನ ನಮಗಿಂತ ಹೆಚ್ಚಾಗಿ ಪೊಲೀಸ್ನರಲ್ಲದು ಐತಿ. ಈಗ ಅವರೇ ಗೊತ್ತಿದ್ದನ ಹೆಚ್ಚಿನ ನಿಗಾವಹಿಸಿ ಗೊತ್ತಿದ್ದನ ಕಾನೂನು ರೀತಿಯಲ್ಲಿ ಅವರೇನು ಕ್ರಮ ತಗೋಬೇಕು ತಗೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ.
ನಮಸ್ತೆ.
ಸರ್, ನಿನ್ನೆ ರಾತ್ರಿ ಹುಣ್ಣಿಮೆ ಪೂಜೆ ಮಾಡಿ ಭಾರತಿ ಚಂದ್ರಶೇಖರ್ ಅಂತೇಳಿ, ನಾವು ಈ ದೇವಸ್ಥಾನದ ಧರ್ಮದರ್ಶಿಗಳು.
ತಾವು ತಮ್ಮ ಹೆಸರು ಹೇಳಿ ಮೇಡಮ್. ತಾವು
ನಿನ್ನೆ ರಾತ್ರಿ 3:20ಕ್ಕೆ ನಾವು ಎದ್ದಾಗ ಕಿಟಕಿಯಿಂದ ನೋಡಿದಾಗ ಸ್ವಲ್ಪ ಗೇಟ್ ತೆಗ್ದಿತ್ತದು. ನಾನು ನಿನ್ನೆ ಹುಣ್ಣಿಮೆ ಎಲ್ಲ ಮಧ್ಯರಾತ್ರಿ, ನಿನ್ನೆ ರಾತ್ರಿ ಯಾರೋ ಬಂದು ದರ್ಶನ ಮಾಡ್ಕೊಂಡು ಹೋಗಿರ್ಬೋದು ಏನೋ ಅಂತ ಅಂದ್ಕೊಂಡು ನಾನು ಮಲ್ಕೊಂಡೆ. ಆಮೇಲೆ ನಮ್ಮ ಮನೆಯವ್ರು ಬೆಳಗ್ಗೆ ದೇವಸ್ಥಾನಕ್ಕೆ ಪೂಜೆ ಮಾಡಕ್ಕೆ ಬಂದಾರಲ್ಲ, ಬೀಗ ಯಾಕೋ ಒಡೆದು ಕೆಳಗೆ ಹಾಕ್ಯಾರಲ್ಲ ಅಂತ ನೋಡಿದ್ದಾರೆ. ಅವರು ಅಬ್ಸರ್ವ್ ಮಾಡಿಲ್ಲ, ಹಂಗೆ ಎತ್ತಿಟ್ಟಿದ್ದಾರೆ ಮೇಲೆ. ಎತ್ತಿಟ್ಬಿಟ್ಟು ಆಮೇಲೆ ಒಳಗೋಗಿ ನೋಡಿದಾಗ ಅವರು ಕಾಣಿಕೆ ಅದರಲ್ಲಿ ತಟ್ಟೆಯಲ್ಲಿರುತ್ತಲ್ಲ, ಅದು ತೆಗೆದು ಹಾಕಿದ್ದಾರೆ. ಆವಾಗ ನೋಡಿದಾಗ ಹುಂಡಿ ಒಡೆದಿತ್ತು. ಅವಾಗ ಇದೇನು ಹಿಂಗಾಯ್ತಲ್ಲ ಅಂತ ಬಂದು ಹೇಳಿದ್ರು ಅವಾಗ. ಆಮೇಲೆ ಬಂದು ನೋಡಿದರೆ ಅದು ಹಿಂಗಾಗಿತ್ತು. ಅಷ್ಟೊತ್ತಿಗೆ ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ವಿ, ಸರ್ ಹಿಂಗೆ ಆಗ್ಬಿಟ್ಟೈತೆ ದೇವಸ್ಥಾನದಲ್ಲಿ. ನಾವು ಒಂದೇ ದೇವಸ್ಥಾನ ನ್ಯಾಮತಿಯಲ್ಲಿ ಅಂತ ಮಾಡಿದ್ವಿ. ಕೆಳಗಡೆ ಕಾಳಿಕಾಂಬ ದೇವಸ್ಥಾನದಲ್ಲೂ ಆಗೈತೆ, ಸುಮಾರು ಒಂದು 5 ಮನೆಯಲ್ಲೂ ಆಗೈತೆ. ಅದು 3:20ರಲ್ಲಿ ನಾವು ಗಜೇಂದ್ರ ಡಾಕ್ಟ್ರು ಮನೆಯಲ್ಲಿ ನೋಡಿದಾಗ CC ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ 3:20 ನಾನು ಲೈಟ್ ಹಾಕಿದೆ ಅವಾಗ. ಆ ಲೈಟ್ ಹಾಕಿದಾಗ ಇನ್ನೂ ಏನೇನು ಮಾಡಾರೋ ಏನೋ, ಅದು ಅಷ್ಟೊತ್ತಿಗೆ ಅವರು ಹೋಗಿದ್ದಾರೆ ಅವಾಗ.
ತಾವು ಗಜೇಂದ್ರ ಡಾಕ್ಟರ್ CC ಕ್ಯಾಮ್ರಾದಲ್ಲಿ ನೋಡಿದ್ವಿ ಅಂತ ತಾವುಗಳು ಏನು ಮಾತನ್ನ ಪದ ಬಳಕೆ ಮಾಡಿದ್ರಿ?
ಹಾಂ ಸರ್.
ಅದರಲ್ಲಿ CC ಕ್ಯಾಮ್ರಾದಲ್ಲಿ ಆ ಕಳ್ಳರು ಏನು ಕಾಣಿಸುವಂಥದ್ದು ಏನಾದ್ರು ಆಯ್ತಾ?
ಹ್ಞೂ ಸರ್, ಏನೂ ಕಂಡಿಲ್ಲ. ಮಂಕಿ ಟೋಪಿ ಹಾಕೊಂಡಿದ್ರು ಅವರು, ಅದು ಕೈಗೆ ಗ್ಲೌಸ್ ಹಾಕೊಂಡಿದ್ದಾರೆ, ಪಂಚೆ ಉಡ್ಕೊಂಡು ಟಾರ್ಚ್ ಹಾಕೊಂಡು ಸುಮಾರು ಒಂದು 6 ನಿಮಿಷ, ಒಂದು 5 ನಿಮಿಷ ಇರ್ಬೋದು. ಅಷ್ಟೋ ತನಕ ಹುಂಡಿ ಒಡೆದಿದ್ದಾರೆ. ಆ ಶಬ್ದ ಎಲ್ಲ ಕೇಳಿಸ್ತೈತೆ ಅದರಲ್ಲಿ. ಯಾವಾಗ ನಾನು ಲೈಟ್ ಹಾಕಿದ್ದು ಅವ್ರು ನೋಡಿದ್ರೇನೋ, ಹಂಗಾಗಿ ಅವರು ಹೋಗಿರಂಗೆ ಕಾಣಿಸ್ತಾರೆ. ಇನ್ನೂ ಏನೇನು ಹೋಯ್ತಿದ್ರೋ ಗೊತ್ತಿಲ್ಲ ಸರ್. ಒಟ್ಟು ದೇವಿ ಶಕ್ತಿ ಐತಲ್ಲ, ಹಂಗಾಗಿ ಏನೂ ತಗೊಳಕ್ಕೆ ಬಿಟ್ಟಿಲ್ಲ ಅಂತ ನಮಗೆ ಅನಿಸಿಕೆ. ನಿನ್ನೆ ಶಿರಡಿ ಸಾಯಿಬಾಬಂದು ಗುರುಪೂರ್ಣಿಮಾ ಮಾಡಿದ್ದೀವಲ್ಲ, ಹಂಗಾಗಿ ಎಲ್ಲರೂ ಸೇರಿ ಯಾವುದು ತಗೊಳಕ್ಕೆ ಬಿಟ್ಕೊಟ್ಟಿಲ್ಲ ಅಂತ ಅನಿಸುತ್ತೆ.
ನಿಮ್ಮ ದೇವಸ್ಥಾನದ ಆ ಹುಂಡಿಯಲ್ಲಿ ಇರ್ತಕ್ಕಂಥ ಹಣ ಎಷ್ಟು ಹೋಗಿರ್ಬೋದು, ಒಂದು ಅಂದಾಜು ಮೌಲ್ಯ ತಮಗೇನಾದ್ರು ಗೊತ್ತಿದೆಯಾ?
ಸರ್, ನಾವು ಈಗ ಭಕ್ತರು ಹೇಳ್ಕೊಂಡಿರ್ತಾರೆ ಅವ್ರ ಕಷ್ಟಕ್ಕೆ, ಅದೆಷ್ಟು ಹಾಕಿರ್ತಾರೋ ಏನೋ ಗೊತ್ತಿಲ್ಲ ಸರ್. ಅಂದಾಜು ನಾವು ಹೇಳೋಕ್ಕಾಗಲ್ಲ ಸರ್.
ಏನು ಆದಷ್ಟು ಮಟ್ಟಿಗೆ ಕಳ್ಳರನ್ನ ಹಿಡಿಬೇಕು ಅಂತ ಹೇಳಿ ಪೊಲೀಸರು ಇಲಾಖೆಯಲ್ಲಿ ಮನವಿ ಮಾಡ್ತಾರೆ.
ಸರ್, ಒಂದು ಫೋನ್ ಮಾಡಿದ್ವಿ ಸರ್. ಹಂಗಾಗದ್ಕೆ ಅವರು ಸುಮಾರು 4 ಬ್ಯಾಚ್ ಬಂದಿತ್ತು ಸರ್. ದಾವಣಗೆರೆಯಿಂದೆಲ್ಲ ಸಿಂಗರ್ ಪ್ರಿಂಟ್ ತಗೊಳಕ್ಕೆಲ್ಲ ಬಂದಿದ್ದರು. ತುಂಬ ಪ್ರಯತ್ನ ಮಾಡಿದ್ರು ಸರ್. ಒಂದು ಫೋನ್ ಕಾಲ್ ಮಾಡಿದ್ದಕ್ಕೆ ಎಷ್ಟೊಂದು ಪ್ರಯತ್ನ ಮಾಡಿದ್ರು ಅವರು. ಸ್ವಲ್ಪನೂ ಅಂದರೆ ರಾತ್ರಿ ಟೈಮೆಲ್ಲ ಹೋಗ್ತಾರೆ ಸರ್, ಆದರೆ ಇಂಥ ಕಳ್ಳರನ್ನ ಎಲ್ಲಿ ಅಂತ ಇದು ಮಾಡ್ತಾರೆ ಸರ್. ಅವ್ರು ತುಂಬ ಪ್ರಯತ್ನ ಮಾಡ್ತಿದ್ದಾರೆ ಸರ್. ಭಾಳ ಕಾಳಜಿ ತೊಗೊಂಡ್ರು ಸರ್ ಅವರು. ನಮಸ್ತೆ ಸರ್. ಸರ್, ಪೊಲೀಸ್ ನ್ಯಾಮತಿ ಪೊಲೀಸ್ ಇಲಾಖೆ ಠಾಣೆಯವರಿಗೆ ನಾನು ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಇಷ್ಟು ಬೇಗ ಪ್ರಯತ್ನ ಮಾಡಿ ಅವ್ರು ನನ್ನ ಸಹಕರಿಸಿದ್ರಲ್ಲ, ತುಂಬ ಧನ್ಯವಾದ ಸರ್ ಪೊಲೀಸ್ ಇಲಾಖೆಯವರಿಗೆ. ನಮಸ್ತೆ.